ಬಿಜೆಪಿ ನಾಯಕರಿಂದ ಅತಿವೃಷ್ಟಿ ಪ್ರದೇಶವನ್ನ ವೀಕ್ಷಣೆ ಮಾಡಲಾಗ್ತಾ ಇದೆ. ಬೆಳೆ ಹಾನಿ ಆದಂತಹ ಪ್ರದೇಶಕ್ಕೆ ಬಿಜೆಪಿ ನಿಯೋಗ ಭೇಟಿಯನ್ನ ಕೊಟ್ಟಿದೆ. ಬಿಜೆಪಿ ನಾಯಕರಿಂದ ಅತಿವೃಷ್ಟಿ ಪ್ರದೇಶದ ವೀಕ್ಷಣೆಯನ್ನ ಮಾಡಲಾಗ್ತಾ ಇದೆ. ಬೆಳಗಾವಿಯ ನೇಸರಗಿ ಗ್ರಾಮಕ್ಕೆ ಬಿಜೆಪಿ ನಾಯಕರು ಭೇಟಿಯನ್ನ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ರಿಂದ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಆರ್ ಅಶೋಕ್ಗೆ ಎಂಎಲ್ಸಿಗಳಾದ ಸಿಟಿ ರವಿ, ಎನ್ ರವಿಕುಮಾರ್ ಸಾಥ್ ಕೊಟ್ಟಿದ್ದಾರೆ. ಸಂಸದ ರಮೇಶ್ ಜಿಗಜಿಣಗಿ ತಂಡದಿಂದ ಪರಿಶೀಲನೆಯನ್ನು ನಡೆಸಲಾಗ್ತಾ ಇದೆ. ಈರಣ್ಣಗೌಡ ಮೀಸಿ ಪಾಟೀಲ್ ಎಂಬುವವರ ಜಮೀನು ವೀಕ್ಷಣೆಯನ್ನ ಕೂಡ ಮಾಡಿದ್ದಾರೆ. ಬೆಳೆ ಹಾನಿ ಕುರಿತು ರೈತರಿಂದ ಮಾಹಿತಿಯನ್ನ ಪಡೆದುಕೊಳ್ತಾ ಇದೆ ಬಿಜೆಪಿ ನಿಯೋಗ. ಬಿಜೆಪಿ ನಾಯಕರ ಜೊತೆ ಈ ರಮೇಶ್ ಜಾರಕಿಹೊಳಿ ಅವರು ಕೂಡ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಯಾವ ರೀತಿಯಾದಂತಹ ಬೆಳೆ ಎಲ್ಲವೂ ಕೂಡ ಹಾನಿಯಾಗಿದೆ ಅಂತ ಹೇಳಿ ರೈತರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಸ್ಪಂದಿಸಬೇಕು, ಪರಿಹಾರವನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ರೈತರು ಈ ಮೂಲಕ ಆಗ್ರಹಿಸ್ತಾ ಇದ್ದಾರೆ.
ಏನು ಬೆಳೆ ಹಾಕಿದ್ರಿ? ಸರ್ಕಾರದಿಂದ ಏನಾದ್ರು ಪರಿಹಾರ ಕೊಟ್ಟಿದ್ದಾರಾ?
ಏನಿಲ್ಲ, ಏನೂ ಇಲ್ಲ.
ಕೊಟ್ಟಿಲ್ಲ. ಯಾರಾದರೂ ಅಧಿಕಾರಿಗಳು ಬಂದು ನೋಡಿ ಈ ಅಸೆಸ್ ಮಾಡಿಲ್ವಾ?
ಇಲ್ಲ, ಯಾರು ಇನ್ನೂ ಒಬ್ಬರೂ ಬಂದಿಲ್ಲ ನೋಡಿ ಸರ್.
ಇಲ್ಲಿ ಬಂದು ಎಷ್ಟು ಅಂದಾಜು ನಷ್ಟ ಎಷ್ಟಾಗಿದೆ ಏನೂ ಬಂದಿಲ್ಲ.
ಹಾಂ, ಯಾರು ಏನೂ ಇಲ್ಲ ಇಲ್ಲ.
ನೀವು ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀರಾ?
ಮಾಡಿದಾರೆ ಸರ್.
ಮಾಡಿದ್ದೀರಿ. ಆ ಕಂಪ್ಲೇಂಟನ್ನು ಏನು ನೀವು ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದ್ದೀರಾ ಇಲ್ಲಿ ನಷ್ಟ ಆಗಿದ್ದು ಸಮೇತ?
ಮಾಡಿದಾರೆ ಸರ್.